ಅಣ್ಣಾರ ಅದನ್ನೊಂದು ಬಾಳಿಕಾಯಿ ರೋಜಾ ಹೂ ಕೊಟ್ರು. Thanks ಅಣ್ಣ.
ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ದುಬ್ದಾ ಕಾಲೋನಿ.
ಯಾರು ಲಾಂಗ್ ರೂಟ್ ಅದು ಟ್ರಾವೆಲ್ ಅದು ಮಾಡ್ತಿರ್ತಾರಲ್ಲ, ಅದಕ್ಕೆ ಈ ಗಾಡಿ ಲುಕ್. 2013, 13 ಮಾಡಲ್ ರೀ. 38 ಹೇಳ್ತಾರೋ, ಕಡಿಮೆ ಮಾಡಿ ಕೊಡ್ತಾರೋ ದೇವರು. ಇದು ಬಂದ್ಬಿಟ್ಟು ನಮ್ಮ ಗೋಕಾಕ ಲಕ್ಷ್ಮೀ ಟಾಕೀಸ್ ರೀ. ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ನಾ ಬಂದೇನ್ರಿ ಇವತ್ತ ದುಪ್ಪದಾಳಲ್ಲಿರುವ ಸಾಯಿ ಮಂದಿರಕ್ಕ. ಹಾಗಿದ್ರೆ ಬರ್ರಿ, ದರ್ಶನ ಮಾಡ್ಕೊಂಡ ಹೋಗುಣಂತ. ನೋಡ್ರಿ ಹೆಂಗೈತದ ನೋಡ್ರಿ ಸಾಯಿ ಮಂದಿರ. ಬರ್ರಿ ಹಾಕಿದ್ರೆ ನಿಮಗೂ ದರ್ಶನ ಮಾಡಿಸ್ತೀನ್ರಿ ದೇವ್ರು. ಹುಡುಗರು ಬಂದ್ರು ನೋಡ್ರಿ ಸಾಯಿ ಮಂದಿರ ದರ್ಶನ ಮಾಡಾಕ. ನಿಮ್ದು ಯಾವ ಸ್ಕೂಲಪ್ಪ? ಸ್ಕೂಲ್ ಹೇಳು. ಅದ ಪೂರ್ತಿ ಹೇಳ, ಪೂರ್ತಿ ಹೇಳು. ಹಾ, ಹೇಳ್ಬಾ ಪುಟ್ಟಿ, ಹೇಳ, ಪೂರ್ತಿ ಹೇಳ. ಏನ್ ಹಾಚ್ಬೇಡ. ಹಾ, ಹೇಳ.
ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ದುಬ್ದಾ ಕಾಲೋನಿ.
ಸರ್ಕಾರಿ ಗೌರ್ಮೆಂಟ್ ಶಾಲೆ. ಆಲ್ the best, ಹೋಗಿ ಬರ್ರಿ. ಸಾಯಿ ಮಂದಿರ ದರ್ಶನ ಮಾಡ್ಕೋರ. Okay boss. ನೋಡ್ರಿ ಹೆಂಗೈತ್ರಿ ಇದು ಹೊರಗಿಂದ ಎಂಟ್ರೆನ್ಸ್. ನೋಡ್ರಿ ಇದೆಲ್ಲ, ಇದು ಹಿಂಗ್ ಬರುದ್ರಿ, ಇದು ಒಳಗೆ ಹೋಗೋದೈತ್ರಿ. ಒಳಗ್ ಬಂದ್ ಕೂಡ ಹೆಂಗೈತಿ ನೋಡ್ರಿ ದೇವ್ರು. ನೋಡ್ರಿ, ಇದ ಬಂದ್ಬಿಟ್ಟು ಇದ ಸಾಯಿ ಮಂದಿರ ರೀ. ನೋಡ್ರಿ ಹೆಂಗೈತಿ, ಫುಲ್ ಸ್ವಚ್ಛತಾ, ಫುಲ್ ಸ್ವಚ್ಛ ಕ್ಲೀನ್ ಐತ್ರಿ. ನೋಡ್ರಿ ಹೆಂಗೈತಿ. ನಾ ಈ ಕಡೆದು ಗೋಕಾಕ್ ಕಡೆ ಹೊಂಟಂದ್ರ ಇಲ್ಲ ಅಂದ್ರ ಬಂದ್ ಹೋಗತ್ತನ ರೀ. ನೋಡ್ರಿ ಪ್ಲೇಸ್ ಹೊರಗಿಂದ. ನಾ ಗೋಕಾಕ್ ಸೈಡ್ ಅದು ಹೊಂಟಂದ್ರ ಇಲ್ಲಿ ಸಾಯಿ ದರ್ಶನ ಮಾಡ್ಕೊಂಡ್ ಹೋಗ್ಕೊಂಡ್ರಿ. ಅದ್ರಾಗ ಇವತ್ತು ಗುರುವಾರ ರೀ. ಬರ್ರಿ ಹಾಗಿದ್ರ ದರ್ಶನ ಆಟ ಮಾಡ್ಕೊಂಡ ಬರೋಣಂತ.
Ram Sai Shyam Sai ಭಗವಾನ್.
ಇದು ಬಂದ್ಬಿಟ್ಟು ಅಗ್ನಿಕುಂಡ್ರಿ. ನೋಡ್ರಿ, ಈ ಸಾಯಿ ಮಂದಿರ ತಕ ಇದು ಕಂಪಲ್ಸರಿ ಇರಬೇಕಂತಾರೆ, ಇರತೈತಂತಾರ್ರಿ. ನೋಡ್ರಿ ಇಲ್ಲಿ 24 ತಾಸು ಹಿಂಗ್ ಉರ್ತಾನೆ ಇರ್ಬೇಕಂತಾರ ಇದು. ನೋಡ್ರಿ. ಮತ್ತೇನ, ಆರಾಮೇನ? ನಾವು ಆರಾಮ. ನೋಡ್ರಿ ಸಾಯಿ ಮಂದಿರ.
ಅವರು ಕಡಿಗೂ ಸಾಯಿಬಾಬಾನ ದರ್ಶನ ಮಾಡ್ಕೊಂಡ್ ಬಂದೆ ಗುರ್ರು. ಅದೇ ರೀತಿ ಬಂದ್ಬಿಟ್ಟು ಅಣ್ಣಾರ ಅದನ್ನೊಂದು ಬಾಳಿಕಾಯಿ ರೋಜಾ ಹೂ ಕೊಟ್ರು. Thanks ಅಣ್ಣ ಅಂತ ಹೇಳ್ತಾ ಬರ್ಲಿ. ಹಾಗಿದ್ರೆ ಈಗ ಎಲ್ಲಿ ಹೊಂಟ್ರನಂತ ನಿಮ್ಗೆ ಹೇಳ್ಬೇಕಂದ್ರ ನಾ ಹೊಂಟನ್ರಿ ಈಗ ಗೋಕಾಕ್ ಕಡೆ. ಹಾಗಿದ್ರ ಬರ್ರಿ, ಹೋಗಿ ಬರೋಣಂತ ಗೋಕಾಕ. Let's go. ಸಾಯಿಬಾಬಾನ ಪ್ರಸಾದ ತಿಂದು ಹೋಗ್ಲಿಕ್ಕೆ ಹಂಗ್ರಿ, ಅಟ ತಿಂದ ಮುಂದ ಗಾಡಿ ಬಿಡ್ನು ಅಂತ. ಬರ್ರಿ ನೀವು ಸಾಯಿಬಾಬಾನ ದರ್ಶನ ಆಟ, ಸಾಯಿಬಾಬಾನ ಪ್ರಸಾದ ತಗೋಬರ್ರಿ ಅಂತ. ದೇವ್ರು, ಇದೇನ್ ರೋಡ್ ಐತ್ರಿ, ಇದ್ ಬಂದ್ಬಿಟ್ಟು ಇದ ಗೋಕಾಕ್ ಫಾಲ್ಸ್ ಮ್ಯಾಗ ಹಾಯ್ಸಿ ಹೋಗೈತ್ರಿ. ಎಲ್ಲಪ್ಪ ಅಂದ್ರ ಇದ ಗೋಕಾಕ್ ಫಾಲ್ಸ್ ಮ್ಯಾಗ ಹಾಯ್ಸಿ ಗೋಕಾಕ್ ಹೋಗೈತ್ರಿ ರೋಡ್ ರೀ. ಇದು ಬಂದ್ಬಿಟ್ಟ ನಮ್ಗ ಶಾರ್ಟ್ ಕಟ್ ರೋಡ್ ರೀ ಇದ, ನಮ್ಗ್ ಗೋಕಾಕ್ ಹೋಗಾಕ್ರಿ. ನೋಡ್ರಿ ಹೆಂಗೈತಿ. ಇದ್ ಬಂದ್ಬಿಟ್ಟು ಇದ ಕೊಣ್ಣೂರ್ಗ್ ಹೋಗೈತ್ರಿ ಇದ್ ರೋಡ್ ರೀ. ಅದೇ ರೀತಿ ಇದ್ ಬಂದ್ಬಿಟ್ಟು ಇದು ಗೋಕಾಕ್ ಫಾಲ್ಸ್ ಹೋಗೈತಿ ನೋಡ್ರಿ. ನೋಡ್ರಿ, ಗೋಕಾಕ್ ಫಾಲ್ಸ್ 3 ಕಿಲೋಮೀಟರ್. ಸಿಂಧಿಕೂರ್ ಬೇಟೆ ಕಡೆ ಹೋಗೈತ್ರಿ. ಸಿಂಧಿಕೂರ್ ಬೇಟ 6 ಕಿಲೋಮೀಟರ್. ಇದ ನಮ್ಮ ಗೋಕಾಕ್ ಫಾಲ್ಸ್ ಹೋಗೋ ರೋಡು. ಬರ್ರಿ ಹಾಗಿದ್ರ ಹೋಗುನಂತ. ಇದ ನೋಡತ್ತಿರಲ್ಲ, ಇದ ನಮ್ಮ ಗೋಕಾಕ್ ಫಾಲ್ಸ್ ರೀ. ಅದ ಮ್ಯಾಗಿಂದ ಮ್ಯಾಗ ತಂತ್ರಿ ಇದ, ಇಲ್ಲಿಂದ್ರ ನೀರ ತಳಗ್ ಬೀಳ್ತೈತ್ರಿ. ಇದ ನೋಡ್ರಿ, ಇದನ್ನ ಕಟ್ಟಡ ಕಟ್ಟ್ಯಾರ ಹೊಸಾದ್ರಿ ನೋಡ್ರಿ ಇಲ್ಲಿ. ಹಿಂಗಾಗಿ ನಮ್ಗೆ ಶಾರ್ಟ್ ಕಟ್ ಹಾದಿ ಆಕೈತ್ರಿ ಗೋಕಾಕದ್ ಹೋಗೋದಾದ್ರ. ನೋಡ್ರಿ, ಇದು ಹಿಂಗೆ ಶಾರ್ಟ್ ಕಟ್ ಐತ್ರಿ. ಇದು ನೋಡ್ರಿ, ನೀರ್ ಅಟ್ ಗೋಕಾಕ್ ಫಾಲ್ಸ್ ಕಟ್ಟ ನೀರ್ ಕಡಿಮೆ ಐತ್ರಿ. ನೀರ್ ಬಂದ್ಬಿಟ್ಟು ಅಲ್ಲಿ ಡ್ಯಾಮ್ ಅಂದ್ರೆ ಎಬ್ಸಿಲ್ರಿ ಬಾಗಲ ಅನ್ನೋ ಕಾರಣಕ್ಕ ನೀರಟ ಕಡಿಮೆ ಐತ್ರಿ ನೋಡ್ರಿ. ದೇವ್ರು ದೇವ್ರು ದೇವ್ರು, ಹೆಂಗೈತಿ ನೋಡ್ರಿ ನಮ್ಮ ಗೋಕಾಕ್ ಫಾಲ್ಸ್ ಹೋಗುವ ಹಾದಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲೊಂದು ನಿಲ್ರಿ, ಹೇಳ್ತೇನೆ ನಿಮ್ಗೆ. ನೋಡ್ರಿ, ಬೆಣಚಿನ ಮರಡಿ 16 ಕಿಲೋಮೀಟರ್ ರೀ, ಮಮದಾಪುರ್ ರೀ 21 ಕಿಲೋಮೀಟರ್ ರೀ, ಹಿರೇನಂದಿ 24 ಬರ್ತೈತ್ರಿ, ಕನಗಾಂವ್ 27 ಕಿಲೋಮೀಟರ್ ನೋಡ್ರಿ. ಈ ರೊಟೇಷನ್ಲೇ ಹೋಗೈತ್ರಿ. ನೋಡ್ರಿ ಹೆಂಗೈತಿ ವ್ಯೂ, ಬೆಂಕಿ. ಅದೇ ರೀತಿ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾವು ಗೋಕಾಕ್ ಫಾಲ್ಸ್ ರೀ ಕಾಯಮ ಇದ ರೊಟೇಷನ್ಗೆ ಹೋಗ್ರಿ. ನಾವು ಗೋಕಾಕ್ ಅದು ಕಾಯಂ ಹೋಗೋದಾದ್ರ ಇದ ರೊಟೇಷನ್ಗೆ ಹೋಗ್ರಿ. ಹಿಂಗಾಗಿ ಗೋಕಾಕ್ ಫಾಲ್ಸ್ ಅಂದ್ರೆ ನಮಗೂ ಹೋಗುತ್ತಮ್ಮಿ ಹೋಗುತ್ತಮ್ಮಿ ಇಲ್ಲಿ ಗೋಕಾಕ್ ಫಾಲ್ಸ್ ಹಾದ ಹೋಗ್ರಿ. ನೋಡ್ರಿ ಹೆಂಗೈತ್ರಿ.
ಈ ನಂತರ ನಾವು ಲೋಕಲ್ ಇದ್ದ ಕಾರಣಕ್ಕೆ ಇಲ್ಲಿ ಗೋಕಾಕ್ ಫಾಲ್ಸ್ ಹೋಗ್ರಿ. ಅದ ಟೂರಿಸ್ಟ್ಗಳಿಗೆ ಒಂಥರ ನೋಡಾದ್ರೆ ಕ್ಯೂರಿಯಾಸಿಟಿ ರೀ ಅದನ್ನ ಗೋಕಾಕ್ ಫಾಲ್ಸ್ ನೋಡಾದ್ಲಿ ಒಂಥರ ಏನೈತ್ರಿಲ್ಲ ನೋಡಾದ್ಲಿ. ನಾವು ಕಾಯಂ ಇದ ರೊಟೇಷನ್ಲಿ ಹಾದೋಕ್ರಿ. ಕಟ್ಟಡ ಅಂದ್ರ ಅನಾಹುತ್ರಿ. ಇದು ಬ್ರಿಟಿಷರ್ ಕಟ್ಟ್ಯಾರ, ಅವಾಗೇನು ಕಟ್ಟಡ ಇನ್ನಾದ್ರು ಒಂದಿಟ್ಟು ಕೊಯ್ ಇಂದಿಲ್ರಿ. ನೋಡ್ರಿ ಹೆಂಗೈತಿ, ಅನಾಹುತ ಐತ್ರಿ ಕಟ್ಟಡ. ಹಿಂಗ ಹೋಗ್ರಿ. ನಾವು ಕಾಯಂ ಲೋಕಲ್ ಅಡ್ಡಾಡ್ತಾರ ನಮ್ ಗೋಕಾಕ್ ಫಾಲ್ಸ್ ಅಂತಂದ್ ಏನ್ ಅನ್ಸಲ್ರಿ. ಅದ ಹೊರಗಿನ ಮಂದಿ ಅದು ಬತ್ತಂದ್ರ ಇಲ್ಲಿ ಕ್ಯೂರಿಯಾಸಿಟಿ ಇರ್ಲ ಒಂಥರ ಗೋಕಾಕ್ ಫಾಲ್ಸ್ ನೋಡಾಕ ಒಂಥರ ಕ್ರೇಜ್ ಅಂತ. ಅದ್ರಾಗೂ ಮತ್ತ ಮಳಿಗಾಲದಾಗ ಬರ್ಬೇಕ್ರಿ, ಅನಾಹುತ್ರಿ ನೋಡ್ರಿ. ಮಳಿಗಾಲದಾಗ ಬಂದ್ರ ಹಿಂಗ ಆಕೈತ್ರಿಲ್ಲ ನೋಡಾಕ. ಬಾರ ಅಂದ್ರ ಬಾರಿ ರೀ. ನಮ್ ಗೋಕಾಕ್ ಫಾಲ್ಸ್ ನೋಡಾಕ ಎಲ್ಲೆಲ್ಲಿಂದ್ರ ಬರ್ತೈತ್ರಿ. ಆರ ಏನೋ ಒಂದು ಮಾತು ಹೇಳಕ್ ಇಷ್ಟಪಡ್ತೇನ್ರಿ, ಇನ್ನಟ ಅಭಿವೃದ್ಧಿ ಆಗ್ಬೇಕಾಯ್ತ್ರಿ ಇದು ಕೆಲಸ ರೀ. ಇದ್ ಅವಾಗ ಏನ್ ಹಂಗ ಕಟ್ಟಡ ಐತ್ರಿ ಹಂಗ ಐತ್ರಿ. ಏನೋ ಒಂದೀಟು ಏನೋ ಒಂದಿಟ ಅಭಿವೃದ್ಧಿ ಅನ್ನೋದು ಆಗಿಲ್ರಿ. ಅದನ್ನ ಒಂದಿಟ್ಟು ಹೇಳಕ್ ಇಷ್ಟಪಡ್ತೇನ್ರಿ. ಒಂದಿಟ್ಟು ಗೋಕಾಕ್ ಫಾಲ್ಸ್ ಇನ್ನ ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳಕ್ ಇಷ್ಟಪಡ್ತೇನ್ರಿ. ದೇವ್ರು ಇಲ್ಲಿ ಗೋಕಾಕ್ ಹೋಗೋದ್ರ ರೋಡ್ನ್ಯಾಗ ರೀ ಇದೊಂದು ಮಹಾತ್ಮ ಗಾಂಧೀಜಿ ಅವರ ಸ್ಟ್ಯಾಚು ಐತ್ರಿ. ಅದೇ ರೀತಿ ಬಂದ್ಬಿಟ್ಟು ಇಲ್ಲಿ ಸೂಚನೆ ಕೊಟ್ಟಾರ್ರಿ, ಏನಂತ ನೋಡು ಬರ್ರಿ. ಇದು ಮಹಾತ್ಮ ಗಾಂಧಿ ಗಿಡ ನೆಡುವ ಯೋಜನೆಯಲ್ಲಿ ಗೋಕಾಕ್ ಮಿಲ್ಸ್ದವರು BAIF ಅವರು ಸಹಯೋಗದೊಂದಿಗೆ 1983ರಿಂದ 2000ರವರೆಗೆ 15 ಲಕ್ಷ ಗಿಡವನ್ನು ನೆಟ್ಟಿದಾರಂತ ನೋಡ್ರಿ ಇವ್ರು. ನೋಡ್ರಿ ಇಲ್ಲಿ. ನೋಡ್ರಿ ಹೆಂಗೈತಿ. ಇದು ಬಂದ್ಬಿಟ್ಟು ಗಾಂಧಿ ಅಜ್ಜಂದ ಇದನ್ರಿ ಸ್ಟ್ಯಾಚು ರೀ, ಮೂರ್ತಿ. ನೋಡ್ರಿ ಯಾವ ರೀತಿ ಸ್ಟ್ಯಾಚು ಐತ್ರಿ. ಇಲ್ಲಿ ಏನೋ ಸೂಚನೆ ಕೊಟ್ಟಾರ ಬರ್ರಿ. ಸಪ್ತ ಮಹಾ ಅಪರಾಧಗಳು: ತತ್ವವಿಲ್ಲದ ರಾಜಕಾರಣ, ದುಡಿಮೆ ಇಲ್ಲದ ಸಂಪಾದನೆ, ಪ್ರಜೆ ಇಲ್ಲದ ಸುಖ, ಗುಣವಿಲ್ಲದ ಜ್ಞಾನ, ನೀತಿ ಇಲ್ಲದ ವ್ಯಾಪಾರ, ಮಾನವತೆ ಇಲ್ಲದ ವಿಜ್ಞಾನ, ಭಕ್ತಿ ಇಲ್ಲದೆ ಪೂಜೆ. ಮಹಾತ್ಮ ಗಾಂಧೀಜಿ. ವಾರೆ ವಾ ಸರ್ಕಾರ, ಏನೈತ್ರಿ ಲೈನ ಭಾರಿ ಐತ್ರಿ, ಬೆಂಕಿ ಐತ್ರಿ ನೋಡ್ರಿ. ಅದೇ ರೀತಿ ಇದು ಬಂದ್ಬಿಟ್ಟು ಗೋಕಾಕ್ ಫಾಲ್ಸ್ ಇದ್ರೆ ಹಿಂಗ ಡೌನಲ್ ಕರೆ. ಇನ್ನೇನು ಮುಂದ ಗೋಕಾಕ್ ಬರೋ ಹಾದ್ಯಾಗನ ರೀ ಇಲ್ಲಿ ನಡು ಐತ್ರಿ. ಇದು ಬಂದ್ಬಿಟ್ಟು ಭಾರಿ ಐತ್ರಿ ನೋಡ್ರಿ ಇಲ್ಲಿ. ಈ ಒಂದು ವಿಷಯ ಹೇಳೋದ ಮರ್ತೆ, ಗೋಕಾಕ್ ಹೊಂಟೀನ್ರಿ. ಯಾಕ ಹೊಂಟೀನಪ್ಪ ಅಂದ್ರ ನಮ್ಮ ಗ್ರಾಮ ದೇವತೆಯಾದ ಶ್ರೀ ದುರ್ಗಾದೇವಿ ಅಲ್ಲಿ ಏನಾಗಿತ್ತು ಅಂದ್ರ ರೀ, ಒಬ್ರ ಕಟ್ಟಡ ಕಟ್ಟಾತಾರ್ರಿ. ಅದಂದ್ರ ಗುಡಿ ಬಾಜುಕ್ ರೀ. ಅದ್ರ ಸಂಬಂಧ ನಮ್ಮ ಉದ್ದೇಶ ಏನಪ್ಪಾ ಅಂದ್ರ 3 ದಿನಗಳ ಕಾಲ ಜಾತ್ರೆ ಆಕೈತ್ರಿ. ಅದು ಬಂದ್ಬಿಟ್ಟು ನಮ್ಮ ಗ್ರಾಮ ದೇವತೆ ದೊಡ್ಡ ಜಾತ್ರೆ ಆಕೈತ್ರಿ ಪಂಚಮಿ ನಿಮಿತ್ತ. ಅದಕ್ಕ ಹಿಂಗ ಕಟ್ಟುದಂದ್ರ ಜಾತ್ರೆ ಟೈಮ್ದಾಗ ಅಷ್ಟು ವೇಸ್ಟ್ ಆಕೈತ್ರಿಲ್ಲ ಅನ್ನೋ ಉದ್ದೇಶ ಕಾರಣಕ್ಕ ನಾವು ಹೊಂಟವ್ರೀಗ ರಮೇಶ್ ಸಾವ್ಕಾರ್ ಆಫೀಸ್ಗೆ ರೀ, ಹೇಳಾಕ ಅಟ ಭೇಟಿ ಆಗಾಕ್ರಿ. ಯಾಕಂದ್ರ ಹಂಗ ಕಟ್ಟುದಂದ್ರ ಏನಾಕೈತಿ ಅಂದ್ರ ಅಡಚಣೆ ಆಕೈತ್ರಿ. ಈಗ ಬೇರೆ ಬೇರೆ ಅಂದ್ರೆ ಎಲ್ಲಾ ಕಡೆ ಮಂದಿ ಬರ್ತಿರ್ತೈತ್ರಿ. ದೊಡ್ಡ ಪ್ರಮಾಣ ಜಾತ್ರೆ ಇರೋ ಕಾರಣಕ್ಕ ಅಡಚಣೆ ಆಕೈತಿ ಅನ್ನೋ ಉದ್ದೇಶಕ್ಕಾಗ ನಾವು ಸಾವ್ಕಾರ ಆಫೀಸ್ಗೆ ಹೊಂಟಿದ್ವಿ ರೀ. ಎಲ್ಲ ನಮ್ಮ ಕಮಿಟಿ ಅವರು ಬರಾತಾರು, ನಾನು ಕೂಡ ಹೊಂಟದನ್ರಿ. ಬರ್ರಿ, ಅಲ್ಲಿ ಏನೇನು ಚರ್ಚೆ ಆಕೈತಿ ಎಲ್ಲ ನೋಡೋಣಂತ. ವಿಡಿಯೋನ ಕೊನೆ ತನಕ ಕೊಡ್ರಿ. ಈ ವಿಡಿಯೋನ ಕೊನೆ ತನಕ ನೋಡ್ರಿ, ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಹೆಂಗಂದ್ರಿ? ಬರ್ರಿ ಹಾಗಿದ್ರ, let's go.
ದೇವ್ರು ಇದೇ ನೋಡತ್ತಿರ್ಲ ಕಡಿಗೂ ನಾ ಬಂದಿರಿ ಗೋಕಾಕ್ ರೇ ಅಪ್ಪ. ನೋಡ್ರಿ ಹೆಂಗೈತಿ ನಮ್ಮ ಗೋಕಾಕ. ಸ್ಮಾರ್ಟ್ ಬಜಾರ್ ನೋಡ್ರಿ ಇದು. ನಮ್ಮ ಗೋಕಾಕಲ್ಲಿರುವ ಸ್ಮಾರ್ಟ್ ಬಜಾರ್ ನೋಡ್ರಿ ಹೆಂಗೈತಿ, ದೊಡ್ಡ ಪ್ರಮಾಣ ರೀ. ಇಲ್ಲೇ ಬರ್ತಾರೆ ನಮ್ಮ ಸಾಗರ ಆಫೀಸ್ಕ ಬರ್ರಿ, ಆಗಿದ್ರೆ ತೋರಿಸ್ತಾನೆ. ದೇವ್ರು ಇದೇನ್ ಸರ್ಕಲ್ ಐತ್ರಲ್ಲ, ಇದೇನೈತ್ರಲ್ಲ ಮಾಧವಾನಂದ ಪ್ರಭು ಇದೇನ್ ಸರ್ಕಲ್ ಐತ್ರಲ್ಲ, ಇದು ಇತ್ತ ಬಸವೇಶ್ವರ ಸರ್ಕಲ್ ಹೋಗೈತ್ರಿ. ಇದು ಇದು ಬಸವೇಶ್ವರ ಸರ್ಕಲ್ ಹೋಗೈತ್ರಿ. ಇದ ಮಾಧವಾನಂದ ಸರ್ಕಲ್. ಮಾಧವಾನಂದ ಸರ್ಕಲ್ ಅಂದ್ರೆ ಇದೇನ್ ಕಾಣತೈತ್ರಿಲ್ಲ ಇಲ್ಲಿ, ಇದೇನ್ ಕಾಣತೈತ್ರಿಲ್ಲ, ಇದರ್ ನಮ್ಮ ಸಾಕಾರ ಆಫೀಸ್ ಇದ ನೋಡ್ರಿ. ಹಾಗಿದ್ರೆ ಬರ್ರಿ ಹೋಗುಣಂತ. ನಮ್ಮ ಕಮಿಟಿಯವರೆಲ್ಲ ಬಂದಾರ ಆಮೇಲೆ ನೋಡ್ನು. ಇದೇನ್ ಕಾಣತೈತಿಲ್ಲ ಇದಾರೆ. ಇನ್ನ ನಮ್ಮ ಕಮಿಟಿ ಅವರು ಈಗ ಬರಾತಾರ್ರಿ. ನೋಡ್ರಿ ಹೆಂಗೈತಿ ನಮ್ಮ ಸಾಕಾರ ಆಫೀಸ್ ಇದಾರೆ. ನನ್ನ ನಂಬರ್ ಇಲ್ಲಿ ತಿರುಬಿದೆ ನೋಡ್ರಿ. ನೋಡ್ರಿ ಮೇಳ ಎಲ್ಲ ಸಾಕಾರ ಆಫೀಸ್ ಒಳಗ.
ಅವಾಗ ಏಳು ಮನೆ ಅಲ್ಲ, ಇವ್ರದ್ದು ಖರೀದಿ
ಅದ್ರ ರೋಡ್ ಅದನ್ನ ಮಾಡಿಸೋದು ಒಂದು ಮಾಡಿದ್ರೆ.
ಅಲ್ಲ, ಅವಾಗ
ಇವ್ರು ಏಳು ಮನೆಯವ್ರನ್ನೈತಿ ಅಂತ ನಾವೇನು.
ಅವಾಗ ಮೀಟಿಂಗ್ ಕರೆದ್ರೆ.
ಆ ಥರ ಮಾಡೋದು ಇವ್ರು.
ಈಗ ಏನಂದ್ರೆ ಅಂದಾಗ ಅವಾಗ ಉದ್ರಿ ಮಲ್ಲ ಚೇರ್ಮನ್ ಆದಾಗ ರೀ, ಅವ್ರು ಮುಂದಾಗಿ ಎಲ್ಲ ಪಂಚಾಯತ್ ಮೆಂಬರ್ಗಳು ಎಲ್ಲ ತೆಗೆದ್ರೆ ನಾವು 25 ಮನಿ ಇದ್ದಾರೆ, 25 ಮನಿ ತೆಗೆದ್ರೆ ಆ ನಂತರ ಏನಂದ್ರೆ 2 ವರ್ಷ ಬಿಟ್ಟು ಈ ಕಮಿಟಿ ಆಗ್ತದೆ.
ದೇವರು ಇಲ್ಲಿ ಬಂದ್ಬಿಟ್ಟು ಸಾಕಾರ ಬಿಸಿನ್ಯಾಗದ ಹಿರ್ತಾನ ಮುಗಿಲಿಲ್ರಿ. ನಮ್ಮ ಹಿರಿಯರ ಎಷ್ಟೋ ರಿಕ್ವೆಸ್ಟ್ ಮಾಡ್ರು ಮುಗಿಲಿಲ್ಲ. ಅದನ್ನ ಹಿರ್ತಾನ ನೀವು ಅಲ್ಲಿ ನಿಮ್ಮ ಊರಾಗ ಕೂತ ಬಗೆಹರಿಸ್ಕೋರಿ ಅನ್ನೋ ಮಾತು ಅಂದ್ರಿ. ಆದ ಕಾರಣ ಅದು ಮುಗಿಲಿಲ್ರಿ. ಹಿಂಗಾಗಿ ಇವತ್ತು ಗೋಕಾಕ್ ರೀ. ಇವತ್ತು ಗೋಕಾಕ್ ಇರೋ ಕಾರಣಕ್ಕಾಗಿ ಇವತ್ತು ಗುರುವಾರ ಸಂತೆ ಆಕೈತ್ರಿ ಇಲ್ಲಿ ಗೋಕಾಕದ್ರಿ. ಅದೇ ರೀತಿ ಬೈಕ್ ಅದು ಸೇಲ್ ಆಕಾವ್ರಿ. ನಿಮ್ಗೆ ಬೈಕ್ ಸುರಮ್ ಬೈಕ್ ಸೆಕೆಂಡ್ ಹ್ಯಾಂಡ್ ಬೈಕ್ ಅದು ಮಾರ್ತಾರೆ, ಅದನ್ನ ತೋರಿಸ್ತನು ಬರ್ಲ, ನೋಡ್ಕೊಂಡ್ ಬರೋಣಂತ. Let's go. ದೇವರು ಇದು ಬಂದ್ಬಿಟ್ಟು ನಮ್ಮ ಗೋಕಾಕ ಲಕ್ಷ್ಮೀ ಟಾಕೀಸ್ ರೀ. ಇನ್ನ ಕಾಂತಾರ ಮೂವಿನ ಐತ್ರಿ ನೋಡ್ರಿ ಇಲ್ಲಿ.
ಕಾಂತಾರ ಮೂವಿ ರೀ. ಜನಪ್ರಿಯ ಆರನೇ ವಾರ ನೋಡ್ರಿ. ಹಂಗೈತಿ ನೋಡಿ ನಮ್ಮ ಲಕ್ಷ್ಮೀ ಟಾಕೀಸ್ ರೀ. ಇದು ಬಂದ್ಬಿಟ್ಟು ಇದು ಮೇನ್ ರೋಡ್ ರೀ. ಇದು ಬಂದ್ಬಿಟ್ಟು ನಮ್ಮ ಲಕ್ಷ್ಮೀ ಟಾಕೀಸ್. ಬಂದ್ಬಿಟ್ಟು ನಮ್ಮ ವಾಲ್ಮೀಕಿ ಗ್ರೌಂಡ್ ನೋಡಿ ಗೋಕಾಕದ್ರಿ. ನೋಡ್ರಿ ಇಲ್ಲಿ. ವಾಲ್ಮೀಕಿ ಗ್ರೌಂಡ್ ರೀ ಇದು. ಇದು ಬಂದ್ಬಿಟ್ಟು ಬ್ಯಾಳಿ ಕಾಟ ರೀ. ಹೋಗೋ ಹಾದ್ರಿ ಬರ್ರಿ. ಹಾಗಿದ್ರೆ ಜರ್ರೋ ಗಾಡಿ ಹೆಂಗ ಅದಾವ ನೋಡು, ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಎಲ್ಲ ತೋರಿಸ್ತಾನಂತ ನೋಡುವಂತೆ. ಇದು ನಾ ಬಂದು ಇದು ಏನೈತಿಲ್ಲ, ಇದು ಸೆಕೆಂಡ್ ಹ್ಯಾಂಡ್ ಬೈಕ್ಗಳು ಮಾರ್ತಾವ್ರಿ ಇಲ್ಲಿ. ಗುರುವಾರಕ್ಕೊಮ್ಮೆ ಗೋಕಾಕ್ ಸಂತೆ ಇರ್ತೈತ್ರಿ. ಸೆಕೆಂಡ್ ಹ್ಯಾಂಡ್ ಬೈಕ್ಗಳು ಮಾರ್ತಾವು ಎಲ್ಲ ನಿಮಗೆ ತೋರಿಸ್ತಾನಂತ ಬರ್ರಿ ಇಲ್ಲಿ. ಸೆಕೆಂಡ್ ಹ್ಯಾಂಡ್ಗಳು ಬೈಕ್ಗಳು ಏನೇನು ರೇಟ, ಏನೇನು ಪ್ರೈಸ್ ಅದ ಅಂತ ಎಲ್ಲ ಹೇಳ್ತೇನೆ ರೀ. ನೋಡೋಕೆ ನೋಡ್ರಿ ಎಲ್ಲ ನೋಡ್ರಿ ಹೆಂಗದ. ಇದು ಬಂದ್ಬಿಟ್ಟು ಎಲ್ಲ ಸೆಕೆಂಡ್ ಹ್ಯಾಂಡ್ ಶೋರೂಮ್ ನೋಡ್ರಿ. ಇದು ಸೆಕೆಂಡ್ ಹ್ಯಾಂಡ್ ಬೈಕ್ಗಳು ಇಲ್ಲಿ ಯಾವ ಬೇಕಾ ತೋರಿ, ಸೆಕೆಂಡ್ ಹ್ಯಾಂಡ್ ಬೈಕ್ಗಳು ಇಲ್ಲಿ ನೋಡ್ರಿ. ಎಷ್ಟು ಹೇಳಿದೆ ಇದಕ್ಕೆ? ಹೋರಿ ಪ್ರೈಸ್ 38. ಎಟ್ರ ಮಾಡಲ್ ರೀ ಇದು? ಇದು ನೋಡ್ರಿ 13 ಮಾಡಲ್ ರೀ. 2013, 13 ಮಾಡಲ್ ರೀ. 38 ಹೇಳ್ತಾರೋ, ಕಡಿಮೆ ಮಾಡಿ ಕೊಡ್ತಾರೋ. KA 27 ನೋಡ್ರಿ, 27.
67.
ಹಾಂ ರೀ, ಐತ್ ನೋಡಿ. ನೋಡ್ರಿ ಎಲ್ಲ ಇವೆಲ್ಲ ಬಂದ್ಬಿಟ್ಟು ಸೆಕೆಂಡ್ ಹ್ಯಾಂಡ್ ಬೈಕ್ಗಳು ರೀ. ನೋಡ್ರಿ ಇದ್ರಲ್ಲ ಇದು ಮಾರ್ಕೆಟ, ಈ ಮಾರ್ಕೆಟ, ಅದೇ ರೀತಿ ಬಂದ್ಬಿಟ್ಟು ಇದ ಎಲ್ಲ ಸೆಕೆಂಡ್ ಹ್ಯಾಂಡ್ ಬೈಕ್ಗಳು ರೀ. ಇನ್ನು ಈಚ ಕಡೆ ಒಂದು. ಹಾಂ ರೀ ಹುಲಿ ನೋಡ್ರಿ. ನೋಡ್ರಿ ಗಾಡಿ ಹೆಂಗದ ನೋಡ್ರಿ ಇಲ್ಲಿ. ಸ್ಕೂಟಿ, ಹೋಂಡಾ ಸ್ಕೂಟಿ ಎಲ್ಲ. ನೋಡ್ರಿ ಈ ಬೈಕ್ ಬಂದ್ಬಿಟ್ಟು ಎಕ್ಸ್ಪಲ್ಸ್ ನೋಡ್ರಿ ಹೆಂಗೈತಿ. ಟ್ರಾವೆಲ್ ಅದು ಮಾಡೋರ್ ಗಾಡಿ ಇದ್ರಿ. ಯಾರು ಲಾಂಗ್ ರೂಟ್ ಅದು ಟ್ರಾವೆಲ್ ಅದು ಮಾಡ್ತಿರ್ತಾರಲ್ಲ, ಅದಕ್ಕೆ ಈ ಗಾಡಿ ಲುಕ್. ಇದು ಬಂದ್ಬಿಟ್ಟು ಯಮಹ RX. ಏನು ಎಷ್ಟು ಮಾಡಲ್ ಇದೆ? 16. ಪ್ರೈಸ 54. ಇದು ಬಂದ್ಬಿಟ್ಟು 2016ನೇ ಮಾಡಲ್ ರೀ. ಇದ್ರ ಪ್ರೈಸ್ ಹೇಳ್ತಾರೋ 56, ಆರ ಕಡಿಮೆ ಮಾಡ್ತಾರ, ಕಡಿಮೆ ಆಕೈತ್ರಿ ನೋಡ್ರಿ. HF ನೋಡ್ರಿ ಎಲ್ಲ ಬೈಕ್. ಅದೇ ರೀತಿ ಬರೀ ಇಲ್ಲಿ ಸ್ಪ್ಲೆಂಡರ್. ಅಣ್ಣ, ನಿಮ್ದನ್ರಿ ಇದ್ರಿ?
ನಮ್ದಲ್ಲ.
ಇದು ಎಟ್ರ ಮಾಡಲ್ ರೀ ಅದು?
16 ಡಿಸೆಂಬರ್ ಐತ್ರಿ, 2016 ಡಿಸೆಂಬರ್.
2000 ಅದ ರೀ. ಇದು ಪ್ರೈಸ್ ರೀ?
ಪ್ರೈಸ್ 56 ಹೇಳ್ತೀನಿ.
ನೋಡ್ರಿ, ಇದ್ರ ಬಂದ್ಬಿಟ್ಟು 56 ಹೇಳ್ತಾರೆ. ಸ್ಟಾರ್ಟರ್ ಐತೇನ್ರಿ?
ಹಾಂ, ಸ್ಟಾರ್ಟರ್ ರೀ.
ಹಾಂ, ಸ್ಟಾರ್ಟರ್ ಐತ್ರಿ. ಸ್ಪ್ಲೆಂಡರ್ ಪ್ಲಸ್ ಬರ್ತೈತ್ರಿ. ಇದ್ರದ್ದು 56 ಹೇಳ್ತಾರೆ ನೋಡ್ರಿ. ನೋಡ್ರಿ ಗಾಡಿ ಹೆಂಗೈತಿ. ಇದ್ರದ್ದು ಎಷ್ಟು ಹೇಳ್ತಾರೆ ಪ್ರೈಸ್?
40.
ಇದ್ರ
ಎಷ್ಟು ಆಯ್ತು ರೀ?
ಓರ್ 48, 48. ಎಟ್ರ ಮಾಡಲ್ ಇದ್ರ?
ಕಲರ್ ಹೆಂಗೈತೆ?
2013.
ಕಲರ್ ಹೆಂಗೈತೆ ಅದು?
ಓರ್ ಮೂಡಿಪಾಯಿ ಆಗೈತ್ರಿಲ್ಲ.
ಕಲರ್.
ಈ ಗಾಡಿ ಬಂದ್ಬಿಟ್ಟು ಮೂಡಿಪಾಯಿ ಆಗೈತ್ರಿ. ಇದನ್ನ 48 ಹೇಳ್ತಾರ್ರಿ. ನೋಡ್ರಿ, ಕಲರ್ ಆಗೈತ್ರಿ ಗಾಡಿ.
ಕೇಳಪ್ಪ, ನಾ ಹೇಳಿ ಅಲ್ಲಿ ಕೇಳ.
ನೋಡ್ರಿ.
ಇಸೆ ಕೊಡ್ತೀನಿ ಬಾಬು ಏಕೆ? ನಾ ಇಸಿದಿಲ್ಲ, ರೊಕ್ಕನ ಕೊಡೋಣ.
ನೋಡ್ರಿ, ಪಲ್ಸರ್. ಇದ್ರ ಪ್ರೈಸ್ ಬಂದ್ಬಿಟ್ಟು 68, 2018ರ ಮಾಡಲ್ ನೋಡ್ರಿ. ಇದೇ ಗಾಡಿ. ದೇವ್ರು, ಇಲ್ಲಿ ನಮ್ಮ ಗೋಕಾಕ್ ಮಾರ್ಕೆಟ್ ಬಂದ್ಬಿಟ್ಟು ಹೆಂಗೈತಿ ಅಂದ್ರ, ಇಲ್ಲಿ ಗಾಡಿಗಳ ಪ್ರೈಸ್ ಹೇಳುದಿಲ್ರಿ ಅವ್ರ, ಇನ್ನೊಬ್ರಿಗೆ ಸಮಸ್ಯೆ ಆಕೈತಿ ಅಂತೇಳಿ. ಅದೇ ರೀತಿ ಬಂದ್ಬಿಟ್ಟು ಇಲ್ಲಿ ನಮ್ಮ ಗೋಕಾಕದಾಗ ಸೆಕೆಂಡ್ ಹ್ಯಾಂಡ್ ಬೈಕ್ ಏನಕ್ಕ ಅಂದ್ರ ಲೋಕಲ್ ರೀ. ನಮ್ಮ ಈಗ ರೈತರ ದನ ಹೆಚ್ಚು ಬರ್ತಾವ್ರಿ ಇಲ್ಲಿ ಗೋಕಾಕ್ ಅನ್ಬೇಕ್ರಿ. ರಫ್ ಅಂಡ್ ಟಫ್ ಯೂಸ್ ಮಾಡಿರ್ತಾರೆ. ಸೆಕೆಂಡ್ ಹ್ಯಾಂಡ್ ಬೈಕ್ಗಳು ರಫ್ ಅಂಡ್ ಟಫ್ ಯೂಸ್ ಮಾಡೋ ಕಾರಣಕ್ಕಾಗಿ ಇಲ್ಲಿ ಎಲ್ಲಾ ಸೆಕೆಂಡ್ ಹ್ಯಾಂಡ್ ಬೈಕ್ಗಳು ಬಂದಿರ್ತಾರೆ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಗಳಾಗಿರ್ತಾವ್ರಿ ಇಲ್ಲಿ. ಯಾಕಂದ್ರೆ ನಮ್ಮ ಲೋಕಲ್ ಏನ್ ಮಾಡ್ತಾರೆ, ನಾವು ರೈತರೆಲ್ಲ ಹೆಚ್ಚು ಕ್ಯಾಪಿಲ್ ಹಾಕಿ ಲೋಡ್ ಹಾಕಿ ಬಿಡ್ತಿರ್ಲ ಅನ್ನೋ ಕಾರಣಕ್ಕಾಗಿ ಒಟ್ಟು ಹೆಚ್ಚು ಗಾಳದ ಗಾಡಿ ಬರ್ದಿರ್ತಾವ್ರಿ. ಅದ್ರಾಗ ನೋಡಿ ಚಲೋ ಅಂತ ಬಂದಿರ್ತಾವ್ರಿ. ಈಗ ಆ ಕಡೆ ಹುಬ್ಳಿ ಕಡೆಯಿಂದ ತರಿಸಿರ್ತಾರೆ ಇವ್ರು, ಏಜೆಂಟ್ ಅವ್ರ ಅದ್ರಿ. ನೋಡಿ ಚಲೋ ಪೈಕಿ ಚಲೋ ಅಂತ ನೋಡಿ ಖಡಕ್ ಕಂಡೀಷನ್ ಇದ್ದಿದ್ರೆ, ಡಾಕ್ಯುಮೆಂಟ್ಸ್ ಅದು ಎಲ್ಲ ಕ್ಲಿಯರ್ ಇದ್ದಿದ್ದ ನೋಡಿ ತಗೋಬಹುದ್ರಿ. ನೀವೆಲ್ಲ ನೋಡಿದ್ರಿ ಗಾಡಿದು ಹೆಂಗದ ಅಂತ. ದೇವ್ರು, ಈ ವಿಡಿಯೋನ ಇಷ್ಟ ಮುಗಿಸ್ತೇನ್ರಿ. ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ. ನಮ್ಮ ಪೇಜ್ ಹೊಸ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಕಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನ್ರಿ ಮಮ್ಮ ಕೊಟ್ರೆ. ಟಾಟಾ, ಬಾಯ್ ಬಾಯ್.